ಎಲ್ರಿಗೂ ನಮಸ್ತೆ. ಇವತ್ತು ಈ ಮಳೆಗೆ ಏನಾದ್ರು ತಿನ್ಬೇಕು ಅನ್ನಿಸ್ತತೆ. ಈ ಥರ ಶೇಂಗಾ ಬೀಜದಲ್ಲಿ ಒಂದು ಸ್ನ್ಯಾಕ್ಸ್ ಮಾಡೋಣ. ಸ್ನ್ಯಾಕ್ಸ್ ಮಾಡಿ ಇಟ್ಕೊಂಡ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಕೊಂಡ್ರೆ ನಾವು ತಿನ್ಬೋದು. ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕೋಣ. ಕಡಲೆ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಗರಿ ಗರಿ, ಇನ್ನೂ ಸ್ವಲ್ಪ ಗರಿ ಗರಿ ಅಂತ ಬರೋದಕ್ಕೆ ಇದಕ್ಕೆ ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಉಪ್ಪು ಹಾಕ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ, ಬೇಕಾಗುತ್ತೆ. ಇವಾಗ ಒಂದು ಅರ್ಧ ಮುಕ್ಕಾಲು ಸ್ಪೂನು ಖಾರಕ್ಕೆ ತಕ್ಕಂಗೆ ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನು ಅಜ್ವೈನ್ ಹಾಕಿ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಕಲಿಸ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸೋಣ, ಗಂಟಿಲ್ದಂಗೆ ಕಲಸೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಸಿದ್ದೀನಿ. ಇವಾಗಲೇ ನಾವು ಈ ಹಿಟ್ಟನ್ನೇ ಸ್ವಲ್ಪ ಟೇಸ್ಟ್ ನೋಡಿದರೆ ಗೊತ್ತಾಗುತ್ತೆ ನಮಗೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯೇನೋ ಅಂತ. ಈ ಥರ ಸ್ವಲ್ಪ ಟೇಸ್ಟ್ ನೋಡಿದರೆ ಇವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಖಾರ ಕಡಿಮೆ ಇದೆ, ಇನ್ನು ಸ್ವಲ್ಪ ಖಾರ ಹಾಕ್ಕೊಂಬಿಡೋಣ. ಇನ್ನೊಂದು ಕಾಲು ಸ್ಪೂನು ಖಾರ ಪುಡಿ ಹಾಕ್ಕೊಂಡು ಇದು ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರು ಸೇರಿಸ್ಬಿಡೋಣ. ಸೇರಿಸಿ ಕಲಸೋಣ. ಇವಾಗ ಕಲಸಿದ್ದೀನಿ. ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ಇದು ಈ ಲೆವೆಲಿಗೆ ಕಲಿಸ್ಬೇಕು. ಇದನ್ನು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ. ಕ ಶೇಂಗಾ ಬೀಜಕ್ಕೆ ಹಿಡಿಬೇಕಲ್ಲ, ಹಾಗಾಗಿ ನಾನು ಇಷ್ಟು ಗಟ್ಟಿ ಕಲಸಿದ್ದೀನಿ. ಇಲ್ಲಿ ನಮಗೆ ಎಣ್ಣೆನೂ ಕಾಯ್ತಾ ಇದೆ, ಕಾಯಲಿ. ಇವಾಗ ಶೇಂಗಾ ಬೀಜ ಹಾಕ್ಕೊಂಬಿಡೋಣ. ಇದು ಒಂದು ಇನ್ನೂರು ಗ್ರಾಮ್ ಇದೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಈ ಲೆವೆಲ್ಲಿಗೆ ಆಗಿದೆ, ಅಷ್ಟು ಶೇಂಗಾ ಬೀಜ ಹಾಕಿದ್ದೀನಿ. ನಮಗಿಲ್ಲಿ ಎಣ್ಣೆನೂ ಕಾದಿದೆ, ಮೀಡಿಯಮ್ ಉರಿನಲ್ಲೇ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋಣ. ಕೈಯಲ್ಲಾರು ಹಾಕ್ಬೋದು, ಸ್ಪೂನಲ್ಲಿ. ಇದು ಬಿಡುವ ಕರ್ದಾದ್ಮೇಲೆ ಬಿಡಿ ಬಿಡಿ ಆಗುತ್ತೆ. ಇವಾಗ ಕರಿತಾ ಇದೆ. ತುಂಬ ಹೈ ಫ್ಲೇಮ್ ಏನು ಬೇಡ, ಮೀಡಿಯಮ್ ಉರಿನಲ್ಲೇ ಕರಿಬೇಕು. ಒಳಗೆಲ್ಲ ಚೆನ್ನಾಗಿ ಕರಿಯುತ್ತೆ. ಹಿಂಗಾದರೆ ಕರೀಲಿ. ಹೀಗೆ ಮಿಕ್ಸ್ ಮಾಡ್ತಾ ಎರಡರಿಂದ ಮೂರು ನಿಮಿಷ ನಿಧಾನ ಉರಿನಲ್ಲೇ ಕರಿಯೋಣ. ಒಳಗೆಲ್ಲ ಹಸಿದ್ರೆ ಅಷ್ಟೊಂದು ತಿನ್ಬೇಕಾದ್ರೆ ಟೇಸ್ಟ್ ಆಗಲ್ಲ. ನಿಧಾನ ಉರಿನಲ್ಲಿ ಎರಡರಿಂದ ಮೂರು ನಿಮಿಷ ಕರಿತಾ ಇದ್ದೀನಿ. ಎರಡರಿಂದ ಮೂರು ನಿಮಿಷ ಕರೆದಿದ್ದೀನಿ. ಕರೆಕ್ಟಾಗಿ ಕರೆದಿದೆ, ತೆಗೆದ್ಬಿಡೋಣ. ತುಂಬಾ ರೋಸ್ಟ್ ಆಗಬಾರ್ದು.
ಒಂದು ನಾವು ಕರಿಯೋಕ್ಕೆ ಮೊದಲೇ ಅಲೆ ಸಿಡಿತಾ ಇದೆ, ಕರಿಯೋಕ್ಕೆ ಮೊದಲೇ ಒಂದು ತೆಕ್ಕಂಡು ನೋಡು ನೋಡಿದರೆ ನೋಡೋಕ್ಕೆ ಬರುತ್ತೆ, ಇನ್ನೆಷ್ಟು ಕರಿಬೇಕು ಅಂತ ಗೊತ್ತಾಗುತ್ತೆ. ಒಂದು ತೆಗ್ದು ನೋಡಿದ್ದೆ, ಇವಾಗ ಕರೆಕ್ಟಾಗಿ ಕರೆದಿದೆ, ಗರಿ ಗರಿ ಅನ್ನಂಗೆ ಇದೆ, ಗರಿ ಗರಿ ಅಂತ ಇದೆ. ಇನ್ನು ಸ್ವಲ್ಪ ಇರೋದನ್ನು ಕರ್ಕೊಂಬಿಡೋಣ. ಅಷ್ಟನ್ನು ಕರೆದನ್ನೇ ತುಂಬ ಗರಿ ಗರಿ ಅನ್ನಂಗೆ ಕರೆದಿದೆ. ಇದು ಆರಿದರೆ ಇನ್ನೂ ತುಂಬ ಗರಿ ಗರಿ ಬರುತ್ತೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಬೋದು, ಮತ್ತು ಸ್ವಲ್ಪ ಕರಿಬೇವನ್ನು ನಾವು ಹಿಟ್ಟು ಕಲಿಸ್ತೀವಲ್ಲ ಅದರಲ್ಲೇ ಹಾಕ್ಕೋಬೋದು. ನಾನು ಅದು ಯಾವುದನ್ನು ಹಾಕಿಲ್ಲ. ಹಾಗೆಯೇ ತುಂಬ ಚೆನ್ನಾಗಿದೆ. ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಹದಿನೈದರಿಂದ ಇಪ್ಪತ್ತು ದಿನ ಏ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ಇದು, ಮತ್ತು ಆರೋಗ್ಯಕರ ಸ್ನ್ಯಾಕ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.